ಭಾರತೀಯ ಜನತಾ ಪಾರ್ಟಿ ಕುಷ್ಟಗಿ ಮಂಡಲದ ವತಿಯಿಂದ ರೈತರ ಬೆಳೆಗಳಿಗೆ ಸೂಕ್ತ ಬೆಂಬಲ ನೀಡಲು ಆಗ್ರಹಿಸಿ ರೈತ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ದಿನಾಂಕ 29-11-2025 ಶನಿವಾರದಂದು ಕುಷ್ಟಗಿ ಕ್ಷೇತ್ರದ ಶಾಸಕರು ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಹೆಚ್. ಪಾಟೀಲ್ ಅವರ ನೇತೃತ್ವದಲ್ಲಿ ಕುಷ್ಟಗಿ ಪಟ್ಟಣದ ವೀರಯೋಧ ಮಲ್ಲಯ್ಯ ವೃತ್ತದಿಂದ ಬಸವೇಶ್ವರ ವೃತ್ತದವರೆಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯ ಕಾರ್ಯಕ್ರಮದಲ್ಲಿ ಶಾಸಕರು ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಹೆಚ್. ಪಾಟೀಲ್ ಅವರು ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಮಾತನಾಡಿದರು. ರಿಪೋರ್ಟರ್ ಭೀಮಸೇನ್ ರಾವ್ ಕುಲಕರ್ಣಿ, ಕುಷ್ಟಗಿ ನಗರದ ಅತ್ಯಂತ ವಿಶ್ವಾಸಾರ್ಹ ಚಾನೆಲ್ GM News Kushtagi. ನಮ್ಮ ಸುದ್ದಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಆಲ್ ಬೆಲ್ ಬಟನ್ ಪ್ರೆಸ್ ಮಾಡುವ ಮೂಲಕ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.
ನೆಚ್ಚಿನ ನಾಯಕರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ದೊಡ್ಡನಗೌಡ ಪಾಟೀಲ್ ಸಾಹೇಬ್ರವರು ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ಒಂದ್ ನಾಲ್ಕು ಮಾತುಗಳನ್ನ ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ರೈತ ಪರ ಹೋರಾಟಕ್ಕೆ, ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನಡೆಯನ್ನ ಖಂಡಿಸಿ ಕುಷ್ಟಗಿಯಲ್ಲಿ ರೈತ ಪರವಾಗಿರ್ತಕ್ಕಂಥ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನೇತೃತ್ವ ಈ ಹೋರಾಟದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಾಲೂಕಾ ಅಧ್ಯಕ್ಷ ಇರ್ತಕ್ಕಂಥ ಮಹಾಂತೇಶ್ ಬಾದಾಮಿರವರೇ, ರಾಜ್ಯ ಕಾರ್ಯದರ್ಶಿಗಳಿರ್ತಕ್ಕಂಥ ಶರಣು ತಳ್ಳಿಕೆರೆಯವರೇ, ಜಿಲ್ಲಾ ಉಪಾಧ್ಯಕ್ಷ ಇರ್ತಕ್ಕಂಥ ಮಹೇಶ್ ರವರೇ, ಅಶೋಕ್ ಅಣ್ಣವರೇ, ಜಯತೀರ್ಥರವರೇ, ಯುವ ಮೋರ್ಚಾ ಅಧ್ಯಕ್ಷ ಇರ್ತಕ್ಕಂಥ ಉಮೇಶ್ ರವರೇ, ಫಕೀರಪ್ಪ ರವರೇ, ಶಂಕರಗೌಡ್ರೆ ಮತ್ತು ಎಚ್.ಆರ್. ನಾಯಕ್ರವರೇ, ಈರಣ್ಣವರೇ, ಒಟ್ಟಾರೆ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಭಾರತೀಯ ಜನತಾ ಪಕ್ಷದ ಯಾವತ್ತು ಕಾರ್ಯಕರ್ತ ಬಂಧುಗಳೇ, ಈಗಾಗಲೇ ತಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರ ಕುರ್ಚಿಯ ಕಾದಾಟದಲ್ಲಿ ತೊಡಗಿರ್ತಕ್ಕಂಥ ನಾವೆಲ್ಲ ನೋಡ್ತೇವೆ. ಮೊನ್ನೆ ಫಕೀರಪ್ಪ ವಕೀಲ್ ಸಾಹೇಬ್ ಹೇಳಿದ್ರು, ಬೆಳಗ್ಗೆ ಟಿವಿ ಹಚ್ಚಿ ಸಾಕು ಅಥವಾ ರಾತ್ರಿ ಆಫ್ ಮಾಡ್ಬೇಕಂದ್ರೆ ಅದನ್ನ ನೋಡೇ ಮಕ್ಕಳನ್ನ ನಾವು. ಆ ಪರಿಸ್ಥಿತಿಗೆ ಒಂದು ರಾಜ್ಯ ಸರ್ಕಾರ ಬಂದಿದೆ. ನಮ್ಮ ನಾಯಕರು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡ್ತಿದ್ರು, ಇಲ್ಲ ನಿಮ್ಮ ಅಧಿಕಾರ ಹಂಚಿಕೆ ಆಗಿದ್ರೆ ಏನ್ ಪರಿಸ್ಥಿತಿ ಅಂತ ಕೇಳಿದ್ರೆ ಅದ್ರ ಬಗ್ಗೆ ಮಾತಾಡ್ತಿರಲ್ಲ ಅವ್ರು. ಅದೇ ನಿಮ್ಗೆ ಯಾಕ, ನಿಮ್ಗೆ ಯಾಕ, ನಮಗೂ ಕೂಡ ಬೇಕಾಗಿಲ್ಲ ಆ ಪ್ರಶ್ನೆ ಬೇಡ. ಆದ್ರೆ ನಾವು ಕೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ರೈತರ ಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ರು ಕೂಡ 2 ತಿಂಗಳಿಂದ ನೀವು ಯಾಕೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ರು ಕೂಡ ಖರೀದಿ ಕೇಂದ್ರ ತೆಗಿಲಿಲ್ಲ. 2400 ರೂಪಾಯಿ ಘೋಷಣೆ ಮಾಡಿದೆ, ನೀವು 600 ರೂಪಾಯಿ ಕೊಟ್ರೆ 3000 ರೂಪಾಯಿ ರೈತನ ಜೇಬಿಗೆ ಹೋಗ್ತಾ ಇತ್ತು. ಅದಕ್ಕೂ ಕೂಡ ನೀವು ಕಾಲ ಹಾಕ್ತಕ್ಕಂಥ ಕೆಲಸ ಮಾಡಿದ್ರಿ. ಹಾಗೇನೆ ಅದ್ರ ಜೊತೆಗೆ ಮೊನ್ನೆ ತಾವು ನೋಡಿರ್ಬೋದು, ಕ್ರಸ್ಟ್ ಗೇಟ್ ಕಿತ್ತು ಹೋದ್ಮೇಲೆ 32 ಗೇಟ್ಗಳನ್ನು ಕೂಡ ನಾವು ಕಚ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ಅದಕ್ಕೆ ರೈತರಿಗೆ ಎರಡನೇ ಬೆಳೆ ನೀರನ್ನು ಕೊಡಕ್ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಕೊಡ್ಬೇಕು ಅಂತ ನಾವು ಕೇಳಿದ್ವಿ. ಕೊಡದೆ ಹೋದ್ರೆ 25,000 ರೂಪಾಯಿ ಪರಿಹಾರ ಕೊಡಿ ಅಂತಕ್ಕಂಥದ್ದನ್ನು ಭಾರತೀಯ ಜನತಾ ಪಕ್ಷ ಡಿಮಾಂಡ್ ಮಾಡಿತ್ತು ಒಂದು ಎಕರೆಗೆ. ಅದು ಕೂಡ ಆಗ್ಲಿಲ್ಲ. ನಾವು ಮೊನ್ನೆ ಹೋಗಿ ನೋಡಿ ಬಂದ್ರೆ, ವಿರೋಧ ಪಕ್ಷ ನಾಯಕರು ಬಂದ್ರೆ ಅವತ್ತು ಹೋಗಿ ನೋಡಿ ಬಂದ್ರೆ ಕೇವಲ 6-7 ಗೇಟ್ಗಳು ಮಾತ್ರ ಇವತ್ತು ರಿಪೇರಿ ಆಗಿರ್ತಕ್ಕಂಥದ್ದು, ಇದು ಕೆಲಸ ಪ್ರಾರಂಭ ಆಗಿರ್ತಕ್ಕಂಥದ್ದು. ಯಾಕಂದ್ರೆ 52 ಕೋಟಿ ರೂಪಾಯಿ ಕೊಡ್ಬೇಕಂತ ಅವ್ರಿಗೆ, ಇನ್ನೂ 1 ರೂಪಾಯಿ ಕೂಡ ಬಂದಿಲ್ಲ. ನಾವ್ ಯಾಕೆ ಅದನ್ನ ಇನ್ನೂ ಮಾಡ್ಬೇಕು ಅಂತಕ್ಕಂಥ ಪ್ರಶ್ನೆ ಅವ್ರಿಗೆ. ಅಂದ್ರೆ ಯಾವುದಕ್ಕೂ ಕೂಡ ದುಡ್ಡು ಕೊಡದೆ ಇರ್ತಕ್ಕಂಥ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಕೇವಲ ಕುರ್ಚಿಗೆ ಬಡ್ಡಾಡ್ತಕ್ಕಂಥದ್ದು. ಬಹಳ ಚಂದ ಘೋಷಣೆಯನ್ನು ಕೂಗಿ ನಮ್ಮ ಯುವ ಮೋರ್ಚಾ ಅಧ್ಯಕ್ಷರು ಕುರ್ಚಿ ಶಾಸಕರನ್ನ ಖರೀದಿ ಮಾಡ್ತಕ್ಕಂಥ ಕೇಂದ್ರ ತೆಗೆದಿದೆ ಅಂತಕ್ಕಂಥ ನಿಜವಾಗ್ಲೂ ಕೂಡ ಹಾಗಾಗಿದೆ. ನಮ್ಗೆ ಹೇಳ್ತಾ ಇದ್ರು, ನೀವಿಲ್ಲ, ನೀವು ಕುದುರೆ ವ್ಯಾಪಾರ ಮಾಡ್ತೀರಿ, ಕುದುರೆ ವ್ಯಾಪಾರ ಮಾಡ್ತೀರಿ ಅಂತಕ್ಕಂಥ. ಆದ್ರೆ ಇವತ್ತು ಕಾಂಗ್ರೆಸ್ ಪರಿಸ್ಥಿತಿ ಏನಾಗಿದೆ? ಕೇವಲ ಭಾಗ್ಯಗಳನ್ನು ಕೊಟ್ಟಿದ್ದೇವೆ ಅಂತಕ್ಕಂಥದ್ದನ್ನು ಬಿಟ್ರೆ ಯಾವುದಕ್ಕೆ 1 ರೂಪಾಯಿ ಅನುದಾನವನ್ನು ಇವತ್ತು ಕೊಡ್ತಕ್ಕಂಥದ್ದು ಆಗ್ತಾ ಇಲ್ಲ. ರೈತರು ಇಷ್ಟು ಕಷ್ಟ ಸಂಕಷ್ಟದಲ್ಲಿ ಇದ್ರೂ ಕೂಡ ಆಗ್ತಾ ಇಲ್ಲ. ಈಗಾಗಲೇ ಹೇಳಿದ್ ಮಾತನಾಡ್ತಕ್ಕಂಥವ್ರು ಮೊನ್ನೆ ಯಡಿಯೂರಪ್ಪ ಸಾಹೇಬ್ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನೇ ಅವತ್ತು ನಾವು ಇಲ್ಲಿ ಉಸ್ತುವಾರಿ ಸಚಿವರು ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರು ಇದ್ರು. ನಾವಿಲ್ಲಿ ಒಣೆಗೆ ಹೋಗಿದ್ದು ಅವತ್ತು. ಒಣಗ್ ಹೋದಾಗ ಇಲ್ರಿ ನನ್ ಪೂರ ಮನೆ ಬಿದ್ದುತ್ತೆ, ಆದ್ರೂ 80,000 ರೂಪಾಯಿ ಕೊಟ್ಟಾರ ಅಂತ ಹೇಳಿದ್ರು. DC ಅವತ್ತು ಅಲ್ಲಿ ಇಲ್ಲಿರ್ತಕ್ಕಂಥ DC ಅವ್ರು ಹೇಳಿದ್ರು, ಇಲ್ರಿ ಆಗಲೇ ಸತ್ಯನಾರಾಯಣ ಸಾರಿ ಸತ್ಯಮೂರ್ತಿ ಅವರು, ಇಲ್ಲ 80,000 ರೂಪಾಯಿ ಬರೆದ್ಮೇಲೆ ಚೆಕ್ ಬರೆಯಕ್ ಬರಗಿಲ್ರಿ ಅಂತಂದ್ರು. ಏ ನಾನು ಹೇಳಕತ್ತೀನಿ ಮಿನಿಸ್ಟರ್ ಆಗಿ ಚೇಂಜ್ ಮಾಡಿ 5 ಲಕ್ಷ ಕೊಡೋರ್ಗೆ ಅಂತ ಇಲ್ಲೇ ಸ್ಪಾಟ್ ಮೇಲೆ ಅದು ಅವ್ರದ್ದು ಹಾಕಿ 5 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ ನಾವು ಅಡೂರು ಲಿಂಗಪ್ಪರ ಮನೆಗೆ. ಅಂದ್ರೆ ಅದು ರೈತ ಪರವಾಗಿರ್ತಕ್ಕಂಥ ಕಾಳಜಿ. ಬಿದ್ದ ಮನೆಗೆ ಇವತ್ತು ಕೂಡ ದುಡ್ಡು ಕೊಡ್ತಕ್ಕಂಥದ್ದು ಆಗ್ತಾ ಇಲ್ಲ ಇವ್ರ ಕಡೆಯಿಂದ. ಅದ್ರ ಜೊತೆಗೆ ಮೋದಿ ಅವ್ರು ಕೊಡ್ತಕ್ಕಂಥ ರೈತ ಸಮ್ಮಾನ್ ಯೋಜನೆ ಒಳಗಡೆ 6,000 ರೂಪಾಯಿ ಕೊಟ್ಟು 10,000 ರೂಪಾಯಿ ಕೊಡ್ಬೇಕಾಗಿತ್ತು. ಅದು ಕೂಡ ಕೊಡಕ್ ಆಗ್ತಾ ಇರ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರದಿಂದ ಆಗ್ತದೆ. ಒಟ್ಟಾರೆ ವೈಫಲ್ಯವನ್ನು ಕಂಡಿರ್ತಕ್ಕಂಥ ಈ ಸರ್ಕಾರ ಇವತ್ತು ನಾಳೆ ಏನಾಗುತ್ತೋ ಗೊತ್ತಿಲ್ಲ. ಅದ್ರ ಮಧ್ಯೆ ಅಧಿವೇಶನವನ್ನು ಕೂಡ ಕರೆದಿದ್ದಾರೆ. ನಾವು ಅಧಿವೇಶನದಲ್ಲಿ ಮೊದಲನೇ ದಿವಸ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು. ಯಾಕಂದ್ರೆ ಈ ಸರ್ಕಾರ ಕೊನೆಯ ದಿವಸ 2-3 ದಿವಸದ ನಮ್ಗೆ ಚರ್ಚೆ ಕೊಡ್ತಾರೆ. ಚರ್ಚೆ ಕೊಟ್ಟು ಅದು ಏನಾಗುತ್ತೆ ಗೊತ್ತಿಲ್ಲ. ಆದ್ರೆ ಹಾಗಾಗಿ ನಾವೇ ವಿರೋಧ ಪಕ್ಷವಾಗಿ ಮೊದಲನೇದಾಗಿ ಕನ್ನಡ ಶಾಲೆಗಳ ಬಗ್ಗೆ ಕೇಳಿದ್ದೇವೆ, ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಬಗ್ಗೆ ಮತ್ತು ರೈತ ಪರವಾಗಿರ್ತಕ್ಕಂಥ ಯೋಜನೆಗಳ ಬಗ್ಗೆ ಈಗಾಗಲೇ ಕೊಡಬೇಕು ಅಂತಕ್ಕಂಥದ್ದು ನಾವು ಕೇಳಿದ್ದೇವೆ. ಹಾಗಾಗಿ ನಾನು ಈ ಸರ್ಕಾರ ಒತ್ತಾಯ ಮಾಡ್ತೇನೆ. ಇವತ್ತು ಕೇವಲ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತೇನೆ. ನಾಳೆ ಜಿಲ್ಲಾ ಮಟ್ಟದಲ್ಲಿ ಇದೆ. ಭಾರತೀಯ ಜನತಾ ಪಕ್ಷ ಅಧ್ಯಕ್ಷ ವಿಜಯೇಂದ್ರ ಅವರು ಕರೆ ಕೊಟ್ಟಿದ್ದಾರೆ, ಇಡೀ ರಾಜ್ಯಾದ್ಯಂತ ಇದ್ರ ಬಗ್ಗೆ ಪ್ರತಿಭಟನೆ ಆಗಬೇಕು ಅಂತ ಎಲ್ಲ ಕೇಂದ್ರಗಳು ಕೂಡ ಪ್ರತಿಭಟನೆ ಆಗ್ತಾ ಇದೆ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಏನ್ ಹೇಳ್ತಾರೆ, ಕುಡಿಯಕ್ ಬರೋದು ನೆಲ ಡೊಂಕು ಅನ್ನೋ ರೀತಿ ಒಳಗಡೆ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡ್ತಾ ಇದೆ. ಹಾಗಾಗಿ ಸಂಪೂರ್ಣ ವಿಫಲವಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ರೈತರ ಕಣ್ಣೀರು ಒರೆಸ್ತಕ್ಕಂಥ ಧಾವಿಸಿ ಬರಬೇಕು, ಇಲ್ಲದೆ ಹೋದ್ರೆ ನೀವು ಕುರ್ಚಿ ಖಾಲಿ ಮಾಡಿ ಅಂತಕ್ಕಂಥ ಮಾತನ್ನ ಒತ್ತಾಯ ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಬಯಸ್ತೇವೆ. ಹಾಗಾಗಿ ಮಾನ್ಯ ಇವತ್ತಿನ ಮುಖ್ಯಮಂತ್ರಿ ಆಗ್ತಕ್ಕಂಥ ಸಿದ್ದರಾಮಯ್ಯನವರು ನಾಳೆ ಇರ್ತಾರಿಲ್ಲೋ ಗೊತ್ತಿಲ್ಲ, ಆದ್ರೆ ಈಗಂತ ಅವ್ರು ಇದ್ದಾರೆ. ಇರೋದ್ರೊಳಗಾಗಿ ನೀವು ರೈತ ಪರವಾಗಿರ್ತಕ್ಕಂಥ ಕೆಲಸನ ಮಾಡಿ ಅಂತಕ್ಕಂಥ ಒತ್ತಾಯವನ್ನು ಮಾಡೋದಕ್ಕೋಸ್ಕರ ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಮುಂಬರ್ತಕ್ಕಂಥ ದಿನಮಾನಗಳೇ ಭಾರತೀಯ ಜನತಾ ಪಕ್ಷ ಮತ್ತಷ್ಟು ಉಗ್ರವಾಗಿರ್ತಕ್ಕಂಥ ಹೋರಾಟ ಕೈಗೊಳ್ಳಬೇಕಾಗ್ತದೆ. ಹಾಗಾಗಿ ಕೆಲಸ ಮಾಡಿ, ಇಲ್ಲದೆ ಇದ್ರೆ ಕುರ್ಚಿಯನ್ನು ಖಾಲಿ ಮಾಡಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.